ನಮಸ್ಕಾರ ಎಲ್ಲ ಶೃಂಗೇರಿಯ ನಾಗರಿಕರಿಗೂ ಹಾಗೂ ಪಟ್ಟಣ ಪಂಚಾಯತಿಯಲ್ಲಿರುವಂಥ ಎಲ್ಲ ನಾಗರಿಕರಿಗೂ ಹಾಗೂ ನನ್ನ ಗೆಳೆಯರಿಗೆ ನಮಸ್ಕಾರಗಳು. ನಾನು ಯಾಕೆ ಈ ವಿಡಿಯೋದಲ್ಲಿ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಶೃಂಗೇರಿಯಲ್ಲಿ ಇವತ್ತು ಜೀವರಾಜ್ ಮಾಜಿ ಶಾಸಕರು, ನಾನು ಗೌರವಯುತವಾಗಿ ಮಾತಾಡೋದಕ್ಕೆ ನನಗೆ ನಮ್ಮ ಮನೆಯಲ್ಲಿ ಹಿರಿಯರೆಲ್ಲ ಹೇಳ್ಕೊಟ್ಟಿದ್ದಾರೆ, ಹಾಗಾಗಿ ಗೌರವಯುತವಾಗಿ ನಡ್ಕೊಳ್ಬೇಕು, ಗೌರವಯುತವಾಗಿ ಮಾತಾಡ್ತೀನಿ. ಮಾಜಿ ಶಾಸಕರು ಜೀವರಾಜ್ ಅವರು ಇವತ್ತು ಒಂದು ಮಾಧ್ಯಮದಲ್ಲಿ ಮಾತಾಡುವಾಗ ರಫೀಕ್ ಅಹಮದ್ ಅವರಿಗೆ ಮುಜರಾಯಿ ಇಲಾಖೆ ದೇವಸ್ಥಾನಗಳ ಬಗ್ಗೆ ಮಾತಾಡೋಕ್ಕೆ ಏನು ಅಧಿಕಾರ ಅನ್ನೋದೊಂದು ಪಾಯಿಂಟನ್ನು ಅಲ್ಲಿ ಮೆನ್ಷನ್ ಮಾಡ್ಯಾರೆ. ಆ ವಿಚಾರವಾಗಿ ನಾನೀಗ ಈ ವಿಡಿಯೋ ಮಾಡ್ತಾ ಇರೋದು. ಗೆಳೆಯರೆ, ನಿಮಗೆಲ್ಲ ತಿಳಿದಿರಲಿ, ಈ ಹಿಂದೆ ಇದೇ ಜೀವರಾಜ್ ಹಾಗೂ ಜೀವರಾಜ್ ಪಟಲಂ ಇದೇ ಒಂದು ಮಸೀದಿಯ ಬಾವುಟನ ತೆಗೆದು ಅದ ನಂತರ ನಾವು ಶೃಂಗೇರಿಯ ದೇವಸ್ಥಾನದ ಭಕ್ತರು ಅಂದ್ಕೊಂಡು ಇವರು ಬಂದು ಗಲಾಟೆ ಮಾಡಿದೆಲ್ಲ ನಿರ್ದೇಶನ ನಿಮ್ಗೆ ಗೊತ್ತಿದೆ, ತುಂಬ ಎಲ್ಲ ಆಗಿದೆ. ಆದರೆ ಇವತ್ತು ಮತ್ತೆ ಅವರು ದೇವಸ್ಥಾನದ ವಿಚಾರ ಹೇಳ್ಕೊಂಡು ಬಂದ್ಯಾರೆ. ಮುಜರಾಯಿ ಇಲಾಖೆಯ ದೇವಸ್ಥಾನಗಳ ಬಗ್ಗೆ ನಾವು ಯಾವತ್ತೂ ಗೌರವ ಇಟ್ಕೊಂಡಿರುವಂಥ ನಮ್ಮ ಕಾಂಗ್ರೆಸ್ ಸದಸ್ಯರು ಹಾಗೂ ನಮ್ಮ ನಾಯಕರು. ಯಾಕೆ ಅಂತ ಹೇಳಿದ್ರೆ, ನಮ್ಮ DK Shivakumar ಅವರು ಕಿಗ್ಗದ ದೇವಸ್ಥಾನಕ್ಕೆ ಆಗಾಗ ಭೇಟಿ ಕೊಡ್ತಾರೆ. ಅದು ಒಂದು ಮುಜರಾಯಿ ಇಲಾಖೆ ದೇವಸ್ಥಾನ, ಸಾಕಷ್ಟು ಅನುದಾನಗಳನ್ನು ಕೊಡ್ತಾರೆ. ಹಾಗೆ ನಮ್ಮ ಶಾಸಕರು ದೇವಸ್ಥಾನಗಳ ಪರಮ ಭಕ್ತ ಅಂತ ಹೇಳಿದ್ರೆ ತಪ್ಪಾಗಿಲ್ಲ. ಯಾಕಂತ ಹೇಳಿದ್ರೆ, ರಾಜೇಗೌಡರಂತ ಒಂದು ಶಾಸಕರು ಇವತ್ತು ಎಲ್ಲೇ ಒಂದು ದೇವಸ್ಥಾನ, ಸಣ್ಣ ಸಣ್ಣ ದೊಡ್ಡ ಮಟ್ಟದ ದೇವಸ್ಥಾನ ಇರಲಿ, ಈ ಜೀವರಾಜ್ ಅಂತ ಹೈಫೈ ದೇವಸ್ಥಾನಗಳಿಗೆ ಜಾಸ್ತಿ ಹೋಗೋದು. ನಮ್ಮ ಶಾಸಕರು ಹಂಗಲ್ಲ, ದೊಡ್ಡ ದೊಡ್ಡ ದೇವಸ್ಥಾನದಿಂದ ಸಣ್ಣ ದೇವಸ್ಥಾನಕ್ಕೂ ಒಂದೇ ಥರದ ಗೌರವ ಕೊಟ್ಕೊಂಡು ಗುರುಗಳಿಗೆ, ಹಿರಿಯರಿಗೆ, ದೊಡ್ಡವರಿಗೆ ಗೌರವ ಕೊಟ್ಕೊಂಡು ಹೋಗ್ತಾರೆ. ನಮ್ಮ ಶಾಸಕರಿಗೆ ಬುದ್ಧಿ ಹೇಳುವಷ್ಟು ದೊಡ್ಡ ಜನ ಈ ಜೀವರಾಜ್ ಅಲ್ಲ. ಎರಡನೇ ಜನ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನಮ್ಮ 4 ಸದಸ್ಯರು ಹಾಗೆ ನಾಮಿನಿಯ ಮೆಂಬರ್ಗಳ ಮೇಲೆ ಒಂದು ಅಪವಾದನ ಇವರು ಇವತ್ತು ಹಾಕ್ತಾ ಇದ್ದಾರೆ. ಏನು ಮಾತಾಡಿದ್ರೆ ಮುಜರಾಯಿ ಇಲಾಖೆ ದೇವಸ್ಥಾನಗಳನ್ನು ಮಾತಾಡಿದ್ರೆ ನಮಗೆ ಎಚ್ಚರಿಕೆ ಗಂಟೆ ಕೂಡ ಇವರು ಕೊಡ್ತಾ ಇದ್ದಾರೆ. ಜೀವರಾಜ್ ಅವರೇ, ನಿಮ್ಗೆ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ, ರಫೀಕ್ ಅಹಮದ್ ಅಧಿಕಾರ ಜನ ಕೊಟ್ಟಿದ್ದಾರೆ, ಜೀವರಾಜ್ ಕೊಟ್ಟಿದ್ದಲ್ಲ. ನನಗೆ ಅಧಿಕಾರ ಕೊಟ್ಟರು ಯಾರು ಅಂತ ಕೇಳುವಂಥ ಹಕ್ಕು ನಿಮಗಿಲ್ಲ. ಯಾಕಂದ್ರೆ ನಿಮಗೆ ನಾನು ಕೇಳ್ತೀನಿ, ನಿಮಗೆ ಈ ಪ್ರಶ್ನೆ ಮಾಡೋಕೆ ಹಕ್ಕು ಯಾರು ಕೊಟ್ಟರು? ಜೀವರಾಜ್ ಅವರೇ, ನಿಮ್ಮ ಇನ್ನೊಂದು ಮಾತು ಹೇಳ್ತೀನಿ, ಮಾತಾಡುವಾಗ ನೇರ ನಿಟ್ಟ ನಿರಂತರವಾಗಿ ಮಾತಾಡಿ. ಯಾಕೆ ಅಂತ ಹೇಳಿದ್ರೆ, ನಾವು ದೇವಸ್ಥಾನಗಳ ಬಗ್ಗೆ ಮಾತಾಡಿಲ್ಲ. ಆ ದೇವಸ್ಥಾನಗಳ ಹೆಸರಲ್ಲಿ ಸುತ್ತಲೂ ಮುಜರಾಯಿ ಇಲಾಖೆ ದೇವಸ್ಥಾನಗಳ ಸುತ್ತಲೂ ಇವತ್ತು ಒಂದಿಷ್ಟು ಪ್ರಭಾವಿ ವ್ಯಕ್ತಿಗಳು ಆ ದೇವಸ್ಥಾನ ಒಳಗೆ ಹಾಕ್ಕೊಂಡು, ಜಾಗಗಳನ್ನ ಒಳಗೆ ಹಾಕೊಂಡು ಕೂತಿರಲ್ಲ, ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದು ನಮ್ಮ ಕಾಂಗ್ರೆಸ್ಸಲ್ಲಿ ಹಿಂದೂಗಳಿರ್ಬೋದು, ಬಜರಂಗ ದಳದಲ್ಲಿ ಹಿಂದೂಗಳು, ಯಾವುದ್ರಲ್ಲಿ ಹಿಂದೂಗಳಿದ್ರು, ನಮ್ಮ ಶೃಂಗೇರಿಯ ಹಿಂದೂಗಳು ಯಾರೇ ಇದ್ರು ಕೂಡ ಅವ್ರು ಹಿಂದೂಗಳಂತ ನಾವು ಕನ್ಸಲ್ಟ್, ನಾವು ಮನುಷ್ಯರಂತ ನೋಡ್ತಾ ಇದ್ದೀವಿ. ಎಲ್ಲರೂ ಮನುಷ್ಯರು ನಾವು. ಇವರು ಪದೇ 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 ಹಿಂದೂ ಮುಸ್ಲಿಂ ಅಂತ ಹೇಳಿ ಇವತ್ತು ಮುಜರಾಯಿ ಇಲಾಖೆಯವ್ರಿಗೆ ಬಂದಿದ್ದಾರೆ. ನಾವು ಇವತ್ತು ಕೂಡ ನಾವು ಮಾಡಿರೋ ಕಂಪ್ಲೇಂಟ್ ಮೇಲೆ ನಾವು ಯಾವತ್ತೂ ನೇರ ನಿಲ್ತೀವಿ. ಯಾವತ್ತು ಒಂದೇ ಮಾತು ಹೇಳ್ತೀವಿ, ಏನಂತ ಹೇಳಿದ್ರೆ ಮುಜರಾಯಿ ಇಲಾಖೆ ದೇವಸ್ಥಾನಗಳಿಗೆ ನಾವು ಕಂಪ್ಲೇಂಟ್ ಬಂದಿರಲ್ಲ, ಮುಜರಾಯಿ ಇಲಾಖೆ ದೇವಸ್ಥಾನಗಳನ್ನ ಕಬಳಿಸ್ತಿರಲ್ಲ ಅವ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ದು. ಇದು ಜೀವರಾಜ್ ಅವರು ಶಾಸಕರಾದರೂ ಮಂತ್ರಿಗಳಾದರೂ ಕೇಳುವಂಥ ಧೈರ್ಯ ಇರಲಿಲ್ಲ. ಅದು ಇವತ್ತು ರಫೀಕ್ ಅಹಮದಿ ಆ ಧೈರ್ಯ ಬಂದಿದೆ. ಹಾಗೆ ಅವ್ರ ಜೊತೆ ಇರುವಂಥ ನಮ್ಮ ಕಾಂಗ್ರೆಸ್ಸಿನ ಎಲ್ಲ ಸದಸ್ಯರುಗಳಿಗೂ ಆ ಧೈರ್ಯ ಇದೆ. ಹಾಗೆ ಮತ್ತೊಂದು ಮಾತಾಡ್ತಾ ಮಾತಾಡ್ತಾ ಅವ್ರು ಹೇಳ್ತಾ ಇದ್ದಾರೆ, ಶೃಂಗೇರಿ ಮಠದ ಭಕ್ತರು, ಶೃಂಗೇರಿ ಮಠದ ಭಕ್ತರು ಅಂತ. ರೇ, ನಿಮ್ಗಿಂತ ಜಾಸ್ತಿ ಭಕ್ತರು ನಾವು. ಹಜರತ್ ಟಿಪ್ಪು ಸುಲ್ತಾನ್ ಅವರು ಆ ಮಠದ ಭಕ್ತರಾಗಿದ್ದರು, ಅವರು ಅನ್ಯೋನ್ಯಗಳು. ನಾವು ಕೂಡ ಆ ಮಠದ ಭಕ್ತರು. ನೀವು ಪದೇ ಪದೇ ಆ ಮಠದಲ್ಲಿ ಗುರುಗಳಿದ್ದಾರೆ, ಅದಕ್ಕೆ ಆದ ಒಂದು ಯಾವುದೇ ಆದ ಒಂದು ಕಮಿಟಿ ಇದೆ, ಎಲ್ಲದೂ ಅಲ್ಲಿ ನೀಟಾಗಿ ನಡ್ಕೊಂಡು ಹೋಗ್ತಾ ಇದೆ. ಆದರೆ ನೀವು ಮಾಡ್ತಿರೋದು ಇವತ್ತು ಮಠದ ಭಕ್ತರು ಮಠದ ಭಕ್ತರು ಅಂದ್ಕೊಂಡು ನೀವು ಯಾರಿಗೆ ಹೇಳಿ ತೋರಿಸ್ತೀರಾ? ಮಠದ ಭಕ್ತರು ನೀವು ತೋರಿಸ್ಕೊ ಮನಸ್ಸಿಂದ ಬರಲಿ, ರೋಡಲ್ಲಿ ನಿಂತ್ಕೊಂಡು ಕೂಗೋದಲ್ಲ. ಅಲ್ಲಿ ಮಠದ ಭಕ್ತರು ನಾವು. ಯಾಕೆ ಅಂದರೆ ಮಠದ ಅಲ್ಲಿ ಯಾವುದೇ ಒಂದು ಟೂರಿಸ್ಟ್ ಅವರು ಯಾರೇ ಏನೇ ಬರಲಿ, ರಾತ್ರಿ ಮಲ್ಗಕ್ಕೆ ಜಾಗ ಇಲ್ಲ ಅಂದ್ರೆ ಅವ್ರನ್ನ ಕರ್ಕೊಂಡೋಗಿ ನೋಡಿ ಇಂಥ ಕಡೆ ಹೋಗಿ, ಹೋಟ್ಲ್ ಇಲ್ಲ ಅಂದ್ರೆ ಇಂಥ ಕಡೆ ಹೋಗಿ ಅಂತ ನಾವು ಹೇಳ್ತೀವಿ. ಅಲ್ಲಿ ಹೊರಗಡೆ ಇವತ್ತು ನೀವು ಮಠದ ಭಕ್ತರ ಬಗ್ಗೆ ಅಷ್ಟು ಮಾತಾಡ್ತಿಲ್ಲ ಭಕ್ತರಂತ. ಇವತ್ತು ಮಠದ ಹೊರಗಡೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಅಷ್ಟು ಜನ ಬರ್ತಾರೆ ಟೂರಿಸ್ಟು, ಒಂದು ಕೂರೋ ವ್ಯವಸ್ಥೆ ಇಲ್ಲ. ಜೀವರಾಜ್ ಅವರೇ, ನಿಮ್ಗೆ ಇದ್ಯಾವುದು ಕಾಣ್ತಿಲ್ವಾ? ನೀವು ಭಕ್ತರಲ್ಲ, ನೀವು ಮಂತ್ರಿಗಳಾಗಿದ್ರಿ, ಶಾಸಕರಾಗಿದ್ರಿ, ಯಾಕೆ ಇದನ್ನು ಮಾಡ್ಸೋಕ್ಕಾಗಿಲ್ವಾ? ನಾನೊಬ್ಬ ಇವತ್ತು ಸದಸ್ಯ, ಒಂದು ವಾರ್ಡಿನ ಮೆಂಬರ್ ಆಗಿ ನನಗೆ ಇಷ್ಟು ಕಾಳಜಿ ಇದೆ. ನೀವು ಒಂದು ಮಂತ್ರಿ ಆಗಿ ಇವತ್ತು ಅಷ್ಟು ಒಂದು ಕಾಳಜಿ ನಿಮ್ಮ ಹತ್ರ ಇಟ್ಕೊಳ್ಳೋಕ್ಕಾಗಿಲ್ಲ ಅಂದರೆ ನೀವು ಯಾವತ್ತೂ ಈ ರೀತಿಯೆಲ್ಲ ಮಾತಾಡ್ಕೊ ಹೋಗ್ಬಿಡಿ. ಇವತ್ತು ಶೃಂಗೇರಿ ಜನಗಳಿಗೆ ಎಲ್ಲರಿಗೂ ಗೊತ್ತಿದೆ ಯಾರು ಹೇಗೆ ಅಂತೇಳಿ. ಇವತ್ತು ಒಳ ಬಾಡಿಗೆಗಳನ್ನ ಕೊಟ್ಕೊಂಡು ಇವತ್ತು ರಾಜಾರೋಷ ಯಾರ್ಯಾರು ಮೆರೀತಾರ ಅಂತ ಗೊತ್ತು. ಹಾಗೆ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಇವತ್ತು ಗಾಂಧಿ ಮೈದಾನದಲ್ಲಿ ಪುರುಷೋತ್ತಮ ಅನ್ನೋರ ಹೋಟೆಲ್ನ ತೆಗೆದ ಬಗ್ಗೆ ನೀವು ಏನು ಅವರ ಮನೆಗೆ ಹೋಗಿ ಸಿಂಪತಿಯನ್ನು ನೀವು ತೋರಿಸ್ತಾ ಇದ್ದೀರಿ. ನಿಮ್ಗಿಂತ ಜಾಸ್ತಿ ಆ ಹೋಟ್ಲಲ್ಲಿ ಊಟ ಮಾಡಿ ಜೀವನ ನಾವು ಕಳೆದಿದ್ದೀರಿ ಜೀವರಾಜ್ ಅವರೇ. ನಿಮಗೆ ಅಷ್ಟಿದ್ರೆ ನಿಮ್ಮದೇ ಪಟ್ಟಣ ಪಂಚಾಯತಿ ನಿಮ್ಮ ಅಧ್ಯಕ್ಷ ಇದ್ದಾರೆ, ನಿಮ್ಮ ನಾಮಿನಿ ಮೆಂಬರ್ಗಳಿದ್ದಾರೆ, ನಿಮ್ಮ ಉಪಾಧ್ಯಕ್ಷ ಇದ್ದಾರೆ, ಸದಸ್ಯರುಗಳಿದ್ದಾರೆ, ಹಾಗೆ ನೀವಿದ್ದೀರಿ, ಅದ್ರ ಜೊತೆಗೆ ನಿಮ್ಮ MLC ಇದ್ದಾರೆ, ಹಾಗೆ MP ಇದ್ದಾರೆ. ಇಷ್ಟು ಜನ ಸೇರಿಸ್ಕೊಂಬಂದು ಗೋಪಾಲನ್ ಹೋಟ್ಲನ್ನು ಉಳಿಸ್ಕೊಳ್ಬೇಕು ನೀವು. ಯಾಕೆ ಉಳಿಸ್ಕೊಳ್ಳಿ? ಇವತ್ತು ಮಾಡೋ ಕೆಲಸ ಮಾಡಿಕೊಂಡು ಆ ಕಂದಾಯ ಇಲಾಖೆ ಜಾಗ ಇಲ್ಲ ಅಂತ ನಿಮ್ಮ BJPಯವರೇ ತೋರಿಸ್ಕೊಂಡು ಇವತ್ತು ನಮ್ಮ ಮೇಲೆ ನೀವು ಗೂಬೆ ಕೂರಿಸ್ತೀರಾ? ಜನ ದಡ್ರಲ್ಲ, ಇದಕ್ಕೆ ಉತ್ತರ ಕೊಟ್ಟೇ ಕೊಡ್ತಾರೆ ಶಾಸಕರೇ. ನೀವು ಮಾಜಿ ಶಾಸಕರು, ನೀವು ಮಾಜಿ ಶಾಸಕರಾಗಿರ್ತೀರಿ. ನಿಮ್ಮ ಮೇಲೆ ಶಾಪ, ಶಾರದಾಂಬೆ ಶಾಪ ಖಂಡಿತ ಯಾವತ್ತು ಹೇಳಿ ಅವತ್ತು ನೀವು ಯಾವತ್ತು ಬಾವುಟ ಹಾಕಿ ಬೇರೆ ಇದರಲ್ಲಿ ಪಾತ್ರ ಇರಲಿಲ್ಲ, ಅವ್ರ ಮೇಲೆ ಹಾಕಿ ಏನೋ ಗೂಬೆ ಕೂರ್ಸಕ್ಕೆ ಬಂದ್ರಲ್ಲ, ಅವತ್ತೇ ಆ ಗುರುಗಳ ಹತ್ರ ನಾವು ಹೋದಾಗ ಆ ಗುರುಗಳು ನಮಗೆ ಎರಡೂ ಕೈ ಎತ್ತಿ ಆಶೀರ್ವಾದ ಮಾಡ್ಯಾರೆ. ಏನಂತ ಆಶೀರ್ವಾದ ಮಾಡ್ಯಾರ ಅಂತ ಹೇಳಿದ್ರೆ, ಯಾರು ತಪ್ಪು ಮಾಡ್ತಾರೋ ಅವರು ಅನುಭವಿಸೇ ಅನುಭವಿಸ್ತಾರಂತ ಹೇಳಿದ್ದಾರೆ. ನಂಗೆ ಆ ಶಾರದಾಂಬೆ ಮೇಲೆ ನಂಬಿಕೆ ಇದೆ, ಆ ಗುರುಗಳ ಮೇಲೆ ನಂಬಿಕೆ ಇದೆ. ಆ ಶೃಂಗೇರಿ ಶಾರದಾಂಬೆ, ನಾನು ಕೂಡ ಒಬ್ಬ ಭಕ್ತನೇ, ನಾನು ಕೂಡ ಯಾವತ್ತೂ ಕೂಡ ಆ ಮಠದಲ್ಲಿ ನಾವು ಅನ್ನ ತಿಂದು ಬದುಕಿದ್ದೀವಿ ಅಂತ ಹೇಳ್ತಾ ಈ ಜೀವರಾಜ್ ಅವ್ರ ಮಾತಕ್ಕೆ ಯಾರೂ ಕೂಡ ಕಿವಿ ಕೊಡದೆ ಇದೇನು ಕಾನೂನಿನ ರೀತಿಯಲ್ಲಿ ಆಗ್ತಾಯಿದೆ, ಎಲ್ಲ ಆಗ್ತಾಯಿದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.